ಜೈ ಓಶೋ. ನಾವೀಗ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಸರಣಿಯಲ್ಲಿ ಸಾವು, ಸುಖಮರಣ, ಆತ್ಮಹತ್ಯೆ ಈ ವಿಷಯವಾಗಿ ಓಶೋರವರು ನೀಡಿರುವ ಉಪನ್ಯಾಸವನ್ನು ಸಭಿಕರ ಮತ್ತೊಂದು ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಪ್ರಿಯ ಓಶೋ, ನಾನು ಈಗಾಗಲೇ ಹಲವು ಬಾರಿ ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದೇನೆ. ಸಾವಿನೆಡೆಗೆ ನಾನು ತುಂಬಾ ಆಕರ್ಷಿತನಾಗಿರುವಂತೆ ಭಾವಿಸಿದ್ದೇನೆ. ಇದು ನನಗೆ ಕ್ಷೋಭೆ ಉಂಟು ಮಾಡಿದೆ. ಆದರೆ ಅದು ನನಗೆ ಆನಂದವನ್ನು ತಂದಿದೆ. ಇದರ ಬಗ್ಗೆ ಸ್ವಲ್ಪ ತಿಳಿಸುವಿರಾ? ಅದು ನಿಜವಾಗಲೂ ಶ್ರೇಷ್ಠವಾದದ್ದು. ಒಬ್ಬ ವ್ಯಕ್ತಿ ಒಂದು ಸಾರಿ ಮಾತ್ರ ಆತ್ಮಹತ್ಯೆ ಮಾಡಿಕೊಳ್ಳಬಹುದು. ನೀವು ಈಗಾಗಲೇ ಹಲವು ಬಾರಿ ಪ್ರಯತ್ನಿಸಿದ್ದೀರಿ, ಆದರೂ ಜೀವಂತವಾಗಿದ್ದೀರಿ. ಅಂದ ಮೇಲೆ ಆ ಎಲ್ಲ ಪ್ರಯತ್ನಗಳು ನಿಜವಲ್ಲ, ಅದೆಲ್ಲವೂ ಬರೀ ಬೋಗಸ್. ಅದು ಬೋಗಸ್ ಎಂದು ನಿಮಗೆ ಆಗಲೂ ಗೊತ್ತಿತ್ತು. ನಾನು ಕೇಳಿದ್ದೆ, ಒಮ್ಮೆ ಮುಲ್ಲಾ ನಸ್ರುದ್ದೀನ್ ಆತ್ಮಹತ್ಯೆ ಮಾಡಿಕೊಳ್ಳಲು ನಿರ್ಧರಿಸಿದ. ಆತ ತುಂಬಾ ಬುದ್ಧಿವಂತನಾದ್ದರಿಂದ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದ. ಯಾವುದೇ ಕುಂದು ಕೊರತೆಗಳಿಲ್ಲದಂತೆ ವ್ಯವಸ್ಥೆ ಮಾಡಿಕೊಂಡಿದ್ದ. ಬಹುಶಃ ಯಾರೂ ಸಹ ಆತ್ಮಹತ್ಯೆಗೆ ಇಷ್ಟೊಂದು ವ್ಯವಸ್ಥಿತವಾಗಿ ಪ್ರಯತ್ನಿಸಿರಲಿಲ್ಲ ಎಂದು ಕಾಣುತ್ತದೆ. ಆತ ಒಂದು ಪಿಸ್ತೂಲನ್ನು ಹಿಡಿದುಕೊಂಡು ಬೆಟ್ಟವನ್ನೇರಿದ. ಆ ಬೆಟ್ಟದ ಕೆಳಗೆ ಆಳದಲ್ಲಿ ಒಂದು ನದಿ ಹರಿಯುತ್ತಿತ್ತು. ತುಂಬಾ ಅಪಾಯಕಾರಿಯಾಗಿಯೂ ಆಳವಾಗಿಯೂ ಇತ್ತು. ಬಂಡೆಗಳಿಂದ ಆ ನದಿ ಸುತ್ತುವರಿಯಲ್ಪಟ್ಟಿತ್ತು. ಬೆಟ್ಟದ ಮೇಲೆ ಒಂದು ಮರವಿತ್ತು. ಆತ ಜೊತೆಗೆ ಒಂದು ಹಗ್ಗವನ್ನು ತಂದಿದ್ದ. ಯಾವುದೇ ತಪ್ಪಾಗಬಾರದೆಂದು ಆತ ಆತ್ಮಹತ್ಯೆಗೆ ಅವಶ್ಯವಿರುವ ಎಲ್ಲ ಸಾಮಗ್ರಿಗಳೊಡನೆ ಬಂದಿದ್ದ. ಜೊತೆಗೆ ಒಂದು ದೊಡ್ಡ ಡಬ್ಬದಲ್ಲಿ ಸೀಮೆ ಎಣ್ಣೆಯನ್ನು ತಂದಿದ್ದ. ಮೊದಲು ಅಲ್ಲಿದ್ದ ಮರಕ್ಕೆ ಹಗ್ಗದ ಸಹಾಯದಿಂದ ಆತ ನೇಣು ಹಾಕಿಕೊಂಡ. ಆತ ಇನ್ನೂ ಹಲವು ಕೆಲಸಗಳನ್ನು ಮಾಡಬೇಕಾಗಿದ್ದರಿಂದ ಆತ ಇನ್ನೂ ನೆಲದ ಮೇಲೆ ನಿಂತಿದ್ದ. ಇಲ್ಲವಾದರೆ ಉಳಿದ ಕೆಲಸವನ್ನು ಮಾಡುವವರಾರು? ಆದ್ದರಿಂದ ನೇಣು ಹಾಕಿಕೊಂಡರೂ ನೆಲದ ಮೇಲೆ ನಿಂತಿದ್ದ. ಆಮೇಲೆ ಮೈತುಂಬ ಸೀಮೆ ಎಣ್ಣೆ ಸುರುವಿಕೊಂಡ. ಆತ ಲೈಟರನ್ನು ತಂದಿದ್ದ. ಬೆಂಕಿ ಹೊತ್ತಿಸಿದ ಕೂಡಲೇ ಧಗಧಗ ಉರಿಯತೊಡಗಿತು. ಆತ ಯಾವುದೇ ಅನಿರೀಕ್ಷಿತ ಸಾಧ್ಯತೆಯನ್ನು ತೆಗೆದುಕೊಳ್ಳಲು ಸಿದ್ಧನಿರಲಿಲ್ಲ. ಕೂಡಲೇ ಪಿಸ್ತೂಲು ಹೊರಗೆ ತೆಗೆದು ತಲೆಗೆ ಗುಂಡು ಹಾರಿಸಿದ. ಆದರೆ ಅದು ಗುರಿ ತಪ್ಪಿ ನೇಣು ಹಾಕಿಕೊಂಡಿದ್ದ ಹಗ್ಗ ಕತ್ತರಿಸಿ ಹೋಯಿತು. ಆತ ಆಯತಪ್ಪಿ ನೇರವಾಗಿ ನದಿಗೆ ಬಿದ್ದ. ನದಿಯ ನೀರು ಬೆಂಕಿಯನ್ನು ನಂದಿಸಿಬಿಟ್ಟಿತು.
ಹತಾಶನಾಗಿ ಆತ ಮನೆಗೆ ಬರುವಾಗ ನಾನು ಅವನನ್ನು ಭೇಟಿಯಾದೆ. ಆಗ ಕೇಳಿದೆ, ಅಷ್ಟೆಲ್ಲ ವ್ಯವಸ್ಥೆಯ ನಂತರವೂ ಬದುಕಿ ಬಂದೆಯಾ? ಆತ ಹೇಳಿದ, ಏನು ಮಾಡಲಿ, ನನಗೆ ಈಜು ಬರುತ್ತಿತ್ತು. ಹೀಗೆ ಎಲ್ಲವೂ ವ್ಯರ್ಥವಾಯಿತು. ನೀವು ಹೇಳಿದಿರಿ, ನೀವು ಹಲವು ಬಾರಿ ಆತ್ಮಹತ್ಯೆಗೆ ಪ್ರಯತ್ನಿಸಿದಿರಿ ಎಂದು. ಒಂದು ವಿಷಯ ನಿಶ್ಚಿತ, ನಿಮಗೆ ಆತ್ಮಹತ್ಯೆ ಮಾಡಿಕೊಳ್ಳಲು ಇಷ್ಟವಿರಲಿಲ್ಲ. ನೀವು ಆತ್ಮಹತ್ಯೆಯ ಕಲ್ಪನೆಯೊಂದಿಗೆ ಆಟವಾಡುತ್ತಿದ್ದೀರಿ. ಆಗ ನೀವು ಸಾವಿನ ಭೀತಿ ಇರುವುದನ್ನು, ಒಂದು ಬಗೆಯ ಆನಂದ ಇರುವುದನ್ನು ಅನುಭವಿಸಿದಿರಿ. ಇದು ಕೇವಲ ನಿಮಗೊಬ್ಬರಿಗೆ ಆದ ಅನುಭವವಲ್ಲ, ಇದೊಂದು ಮಾನವರಿಗೆ ಬಹಳ ಸಾಮಾನ್ಯವಾದ ಸನ್ನಿವೇಶ. ಬದುಕು ಒಂದು ಚಿತ್ರಹಿಂಸೆ, ಒಂದು ಭಾರ, ಒಂದು ಸಂಕಟ. ಪ್ರತಿಯೊಬ್ಬರೂ ಅದರಿಂದ ತಪ್ಪಿಸಿಕೊಳ್ಳಲು ಯತ್ನಿಸುತ್ತಾರೆ. ಅದರಿಂದ ತಪ್ಪಿಸಿಕೊಳ್ಳುವುದೆಂದರೆ ಎಲ್ಲ ವಿಧದ ಸಂಕಟ ವೇದನೆಗಳಿಂದ ತಪ್ಪಿಸಿಕೊಂಡಂತೆ. ಬದುಕಿನ ನಿರಾಸೆ, ಹತಾಶತೆ, ರಕ್ತಹೀನತೆ, ಈ ಹೆಂಡತಿ, ಈ ಗಂಡ, ಮನೆ, ಮಕ್ಕಳು, ವೃತ್ತಿ ಎಲ್ಲದರಿಂದಲೂ ತಪ್ಪಿಸಿಕೊಂಡಂತೆ. ಆದ್ದರಿಂದಲೇ ಸಾವಿನೆಡೆಗೆ ಅಂತಹ ಆಕರ್ಷಣೆ. ಏಕೆಂದರೆ ಸಾವು ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಮಂಗಳ ಹಾಡುತ್ತದೆ. ಆದರೆ ಅದು ನಿಮಗೂ ಒಂದು ಕೊನೆಯಾಗುತ್ತದೆ ಎಂಬುದನ್ನು ನೆನೆದಾಗ ಭೀತಿ ಉಂಟಾಗುತ್ತದೆ. ನೀವು ಬದುಕಲು ಬಯಸುತ್ತೀರಿ, ಎಂದೆಂದಿಗೂ ಬದುಕಲು ಬಯಸುತ್ತೀರಿ. ಆದರೆ ನೀವು ಎಂದಿಗೂ ಸ್ವರ್ಗದಲ್ಲಿಯೇ ಇರಲು ಬಯಸುತ್ತೀರಿ. ಆದರೆ ನೀವು ಈಗ ನರಕದಲ್ಲಿದ್ದೀರಿ. ಈ ನರಕವನ್ನು ತೊರೆಯಲು ನೀವು ಬಯಸುತ್ತಿದ್ದೀರಿ, ಆದರೆ ನಿಮ್ಮನ್ನೇ ನೀವು ತೊರೆಯಲು ಸಿದ್ಧರಿಲ್ಲ. ಇಲ್ಲಿ ನಾನು ಒತ್ತಿ ಹೇಳುವುದೇನೆಂದರೆ, ವಾಸ್ತವದಲ್ಲಿ ನೀವೇ ನಿಮ್ಮ ನಿಜವಾದ ನರಕ. ಆದ್ದರಿಂದಲೇ ಆತ್ಮಹತ್ಯೆ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಕೊನೆಗಾಣಿಸುವ ದೃಷ್ಟಿಯಿಂದ ಆಕರ್ಷಕವಾಗಿ ಕಾಣುತ್ತದೆ. ಆದರೆ ಇನ್ನೊಂದೆಡೆ ಅದರಲ್ಲಿ ಅಪಾರ ಭಯವೂ ಇರುತ್ತದೆ. ಏಕೆಂದರೆ ಅದು ನಿಮ್ಮನ್ನು ಮುಗಿಸಿಬಿಡುತ್ತದೆ. ಅದರ ಬದಲು ಬರೀ ನಿಮ್ಮ ಸಮಸ್ಯೆಗಳನ್ನು ಕೊನೆಗಾಣಿಸಲು ಯಾವುದಾದರೂ ದಾರಿ ಇದೆಯೇ? ಆ ಮೂಲಕ ನೀವು ಇನ್ನೂ ಹೆಚ್ಚು ಅರ್ಥಪೂರ್ಣವಾಗಿ ಬದುಕಲು ಸಾಧ್ಯವಾಗುವಂತೆ ಮಾಡುವ ದಾರಿ. ನಾನು ನಿಮಗೆ ಹೇಳಿಕೊಡುವ ಒಂದು ವಿಧದ ಆತ್ಮಹತ್ಯೆ ನಿಮಗೆ ಸಹಾಯ ಮಾಡಬಹುದು. ಅದು ಅಹಂನ ಅಥವಾ ನಾನು ಎಂಬುದರ ಆತ್ಮಹತ್ಯೆ, ನಿಮ್ಮ ಆತ್ಮಹತ್ಯೆಯಲ್ಲ. ಈ ನಾನು ಅನ್ನು ಸಾಯಿಸಿ, ಆಗ ನೋಡಿ ಅದರೊಂದಿಗೆ ಹೇಗೆ ಎಲ್ಲ ಸಮಸ್ಯೆಗಳು ಕೊನೆಗಾಣುತ್ತವೆ ಎನ್ನುವುದು. ಆಗ ನೀವು ಸಂತಸದಿಂದಲೂ ಆಶೀರ್ವಾದದಿಂದಲೂ ಬದುಕುತ್ತಾ ಬದುಕಿನ ಒಂದೊಂದು ಕ್ಷಣದಲ್ಲೂ ಜೀವನದ ಹೊಸತೊಂದು ವಿಸ್ಮಯದ ದ್ವಾರ ತೆರೆಯುತ್ತಿರುವಂತೆ ಭಾಸವಾಗುತ್ತದೆ. ಆಗ ಪ್ರತಿ ಕ್ಷಣವೂ ಒಂದು ಹೊಸ ಅನ್ವೇಷಣೆಯಾಗುತ್ತದೆ ಮತ್ತು ಅದು ಎಂದಿಗೂ ಮುಗಿಯದ ಕ್ರಿಯೆಯಂತೆ ಸಾಗುತ್ತದೆ.
ನೀವು ಈಗಾಗಲೇ ಹಲವು ಬಾರಿ ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದೀರಿ. ಈ ಬಾರಿ ನೀವು ನಾನು ಹೇಳಿದ ವಿಧಾನದಲ್ಲಿ ಆತ್ಮಹತ್ಯೆಗೆ ಪ್ರಯತ್ನಿಸಿ. ಹೇಗೆ ಆದರೂ ನೀವು ಈವರೆಗೆ ಹಲವು ಬಾರಿ ಸೋತಿದ್ದೀರಿ. ಆದ್ದರಿಂದ ನೀವು ಸೋಲುವುದರಲ್ಲಿ ಪ್ರವೀಣರಾಗಿದ್ದೀರಿ. ಆದರೆ ನಿಮ್ಮ ಮನದಾಳದಲ್ಲಿ ಸಾವಿನ ಭೀತಿಯಿಂದಾಗಿ ನೀವು ಸಾಯಲು ಬಯಸುತ್ತಿಲ್ಲ. ಅದು ಸಹಜವಾದುದೇ. ಯಾರೇ ಆದರೂ ಪೂರ್ತಿಯಾಗಿ ಬದುಕುವ ಮುನ್ನವೇ ಏತಕ್ಕಾಗಿ ಬದುಕಿಗೆ ಕೊನೆ ಹಾಡಬೇಕು? ನೀವು ಇನ್ನೂ ಬದುಕಿನ ರುಚಿಯನ್ನೇ ಕಂಡಿಲ್ಲ. ಬದುಕಿನ ಹಲವು ಆಯಾಮಗಳ ಸೌಂದರ್ಯ, ಆನಂದ, ಅನುಗ್ರಹವನ್ನು ನೀವಿನ್ನೂ ಅನ್ವೇಷಿಸಿಯೇ ಇಲ್ಲ. ನೀವು ಸ್ವಾಭಾವಿಕವಾಗಿ ಹೆದರಿಕೊಂಡಿದ್ದೀರಿ. ಆದರೂ ನೀವು ಪದೇ ಪದೇ ಆತ್ಮಹತ್ಯೆಗೆ ಯತ್ನಿಸುತ್ತಲೇ ಇದ್ದೀರಿ. ಏಕೆಂದರೆ ನಿಮಗೆ ನಿಮ್ಮ ಸಮಸ್ಯೆಗಳನ್ನೆಲ್ಲ ಹೇಗೆ ಹೊಡೆದೋಡಿಸುವುದು ಎಂಬುದೇ ತಿಳಿದಿಲ್ಲ. ಆತ್ಮಹತ್ಯೆ ಒಂದು ಸುಲಭವಾದ ಮಾರ್ಗವೆಂಬಂತೆ ಕಾಣುತ್ತದೆ. ನೀವು ದ್ವಂದ್ವದಲ್ಲಿ ಸಿಲುಕಿರುವಿರಿ. ನಿಮ್ಮ ಒಂದು ಮನಸ್ಸು ಆತ್ಮಹತ್ಯೆ ಮಾಡಿಕೊಂಡು ಈ ಸಮಸ್ಯೆಗೆಲ್ಲ ಒಂದು ಮಂಗಳ ಹಾಡು, ಇದುವರೆಗೆ ಅನುಭವಿಸಿದ್ದೇ ಸಾಕು ಎನ್ನುತ್ತಿದೆ. ಇನ್ನೊಂದು ಭಾಗ ಬದುಕಲು ಬಯಸಿ ನಿಮ್ಮ ಪ್ರಯತ್ನವನ್ನು ಹಾಳು ಮಾಡುತ್ತಿದೆ. ಏಕೆಂದರೆ ನೀವಿನ್ನೂ ಪೂರ್ತಿಯಾಗಿ ಬದುಕನ್ನು ಅನುಭವಿಸಿಲ್ಲ. ಆತ್ಮಹತ್ಯೆ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸುವುದಿಲ್ಲ. ಹೆಚ್ಚಿನ ಬದುಕು, ಇನ್ನಷ್ಟು ಶ್ರೀಮಂತವಾದ ಬದುಕು ಮಾತ್ರವೇ ನಿಮಗೆ ಸಹಕರಿಸಬಲ್ಲದು. ಆದ್ದರಿಂದಲೇ ಈ ಬಾರಿ ಆ ನಾನು ಎಂಬುದನ್ನು ಕೊಂದು ನೋಡಿ. ಆಗ ಒಂದು ಪವಾಡವಾಗುವುದನ್ನು ನೀವು ಕಾಣುವಿರಿ. ನಾನು ಹೊರಟು ಹೋದರೆ ಆಗ ಯಾವ ಸಮಸ್ಯೆಯೂ ಇರುವುದಿಲ್ಲ, ಸಂಕಟವೂ ಇರುವುದಿಲ್ಲ. ಆಗ ಆತ್ಮಹತ್ಯೆ ಮಾಡಿಕೊಳ್ಳುವ ಪ್ರಮೇಯವೇ ಇರುವುದಿಲ್ಲ. ಆ ನಾನು ಹೊರಟು ಹೋಗುತ್ತಿದ್ದಂತೆ ಅದು ಮುಚ್ಚಿದ್ದ ಹಲವು ಬಾಗಿಲುಗಳು ಈಗ ತೆರೆಯಲ್ಪಡುತ್ತದೆ. ಆಗ ನೀವು ಸೂರ್ಯರಶ್ಮಿಗೆ ಲಭ್ಯವಾಗುತ್ತೀರಿ, ಚಂದ್ರ ನಕ್ಷತ್ರಗಳಿಗೂ ಲಭ್ಯವಾಗುತ್ತೀರಿ. ಇದು ತುಂಬಾ ಸುಲಭ ಕೂಡ. ಏಕೆಂದರೆ ಈ ನಾನು ಅನ್ನು ಕೊಲ್ಲಲು ಯಾವುದೇ ಪಿಸ್ತೂಲು, ಸೀಮೆ ಎಣ್ಣೆ, ನೇತು ಹಾಕಿಕೊಳ್ಳುವ ಹಗ್ಗ, ಬೆಂಕಿ ಯಾವುದು ಬೇಕಿಲ್ಲ. ಇವೆಲ್ಲವೂ ವಿಫಲವಾದಾಗ ಆಳ ಕಣಿವೆಯಲ್ಲಿ ಹರಿಯುತ್ತಿರುವ ನದಿಯೂ ಬೇಕಿಲ್ಲ. ನಿಮಗೆ ಇಂತಹ ಯಾವುದು ಬೇಕಿಲ್ಲ. ಏಕೆಂದರೆ ಈ ನಾನು ಎಂಬುದು ಬರೀ ಸಮಾಜ, ಧರ್ಮ ಮತ್ತು ಸಂಸ್ಕೃತಿಯ ಸೃಷ್ಟಿ. ವಾಸ್ತವದಲ್ಲಿ ಅದು ಅಸ್ತಿತ್ವದಲ್ಲೇ ಇಲ್ಲ. ನೀವು ಅದರೊಳಗೆ ಆಳಕ್ಕಿಳಿದು ಗಮನಿಸಬೇಕು. ಅದೊಂದು ನೆರಳು ಮಾತ್ರ. ನೀವು ಅದರೊಳಗಿಳಿದು ನೋಡಬೇಕು. ಅದು ಅಲ್ಲಿ ಇಲ್ಲವೇ ಇಲ್ಲ. ಧ್ಯಾನ ಇಂತಹ ಒಂದು ಸರಳ ತಂತ್ರ.
ಧ್ಯಾನದ ಸಹಾಯದಿಂದ ನೀವು ಈ ನಾನುವಿನ ಒಳಗೆ ಇಣುಕಿ ನೋಡಬಹುದು. ಹೀಗೆ ಯಾರೆಲ್ಲ ಅದರೊಳಗಿಳಿದು ನೋಡಿದ್ದಾರೋ ಅವರಿಗೆ ಅದು ಇಲ್ಲದಿರುವುದು ಸ್ಪಷ್ಟವಾಗಿದೆ. ಯಾವ ಅಪವಾದವೂ ಇಲ್ಲದಂತೆ ಮನುಕುಲದ ಇತಿಹಾಸದುದ್ದಕ್ಕೂ ಯಾರೆಲ್ಲ ಹೀಗೆ ತಮ್ಮೊಳಗೆ ಇಳಿದು ನೋಡಿದ್ದಾರೋ ಅವರಿಗೆಲ್ಲ ಇಂತಹ ಯಾವುದೇ ನಾನು ಸಿಕ್ಕಿಲ್ಲ. ಇದು ನಾನು ಎಂಬುದರ ಆತ್ಮಹತ್ಯೆ. ಇದಕ್ಕೆ ನೀವು ಹೆಚ್ಚೇನೂ ಮಾಡಬೇಕಾಗಿಲ್ಲ, ಸುಮ್ಮನೆ ಒಳಕ್ಕೆ ತಿರುಗಿಕೊಂಡರೆ ಸಾಕು. ಹೀಗೆ ಒಂದು ಸಾರಿ ನಿಮಗೆ ಅದು ಇಲ್ಲ ಎಂಬುದು ತಿಳಿದರೆ ಸಾಕು. ಆಗ ನೀವು ಇಂತಹ ಅಸ್ತಿತ್ವದಲ್ಲೇ ಇರದ ನಾನು ಎಂಬುದನ್ನು ಆಧರಿಸಿ ಹೊತ್ತುಕೊಂಡಿರುವ ಸಂಕಟ ವೇದನೆಗಳೆಲ್ಲವೂ ಒಂದೇ ಸಲಕ್ಕೆ ಅದೃಶ್ಯವಾಗುವುದು. ಆಗ ಅವುಗಳಿಗೆ ಯಾವ ಪುಷ್ಟಿಯೂ ದೊರೆಯುವುದಿಲ್ಲ. ಈ ಎಲ್ಲ ಸಂಗತಿಗಳು ನಿಮ್ಮ ಮನಸ್ಸನ್ನು ನಿರಂತರವಾಗಿ ತರಬೇತಿಗೊಳಿಸಿರುವುದರಿಂದ, ಅದನ್ನು ಹಾಗೆ ಸಿದ್ಧಪಡಿಸಿರುವುದರಿಂದ ಸೃಷ್ಟಿಯಾಗಿರುವುದು. ನಿಮ್ಮನ್ನು ಹಾಗೆ ತರಬೇತಿಗೊಳಿಸಿರುವುದು ಈ ಸಮಾಜ. ನಾವು ಈ ಇಡೀ ಇತಿಹಾಸದುದ್ದಕ್ಕೂ ಹೀಗೆ ಕೆಟ್ಟದಾಗಿಯೇ ಬದುಕಿರುವೆವು. ನೀವು ಕ್ರಿಶ್ಚಿಯನ್, ಹಿಂದೂ, ಮುಸ್ಲಿಂ ಎಂದು ಭಾವಿಸುವಿರಿ. ಅದು ನಿಮ್ಮೊಳಗೆ ಬಿತ್ತಲಾಗಿರುವ ಕೇವಲ ಒಂದು ಕಲ್ಪನೆ, ಭಾವನೆ. ದೇವರಿದ್ದಾನೆ ಎಂದು ನೀವು ತಿಳಿದಿರುವಿರೇನು? ಅದು ಸಹ ನಿಮ್ಮ ಚಿತ್ತದಲ್ಲಿ ಬಿತ್ತಿರುವ ಇನ್ನೊಂದು ಭಾವನೆ. ಸ್ವರ್ಗ ಮತ್ತು ನರಕಗಳಿವೆ ಎಂದು ಭಾವಿಸಿರುವಿರೇನು? ಅದೆಲ್ಲವೂ ನಿಮ್ಮ ಮನಸ್ಸಿನಲ್ಲಿ ತುಂಬಿರುವ ಪ್ರೋಗ್ರಾಂಗಳು. ಹೀಗೆ ನಿಮ್ಮೆಲ್ಲರನ್ನು ಪ್ರೋಗ್ರಾಂ ಮಾಡಲಾಗಿದೆ. ಈಗ ನನ್ನ ಕೆಲಸ ನಿಮ್ಮನ್ನು ಡಿಪ್ರೋಗ್ರಾಂ ಮಾಡುವುದು. ಅಂದರೆ ನಿಮ್ಮೊಳಗಿನ ಈ ವಿಷ ಬೀಜಗಳನ್ನು, ಮನಸ್ಸಿನ ಕಳೆಯನ್ನು ಕಿತ್ತು ಹಾಕುವುದು. ನಾನು ನಿಮಗೆ ಬೇಕಾದರೆ ಹೀಗೆ ನಾನು ಕಿತ್ತು ಹಾಕುವುದನ್ನೆಲ್ಲ ತೋರಿಸುವೆ. ಯಾವ ಯಾವ ಸಂಗತಿಗಳು ನಿಮ್ಮನ್ನು ನೀರಸವಾಗಿ ಮೂರ್ಖರಾಗಿ ಇರುವಂತೆ ಮಾಡಿ ಆತ್ಮಹತ್ಯೆಯೆಡೆಗೆ, ಸಾವಿನೆಡೆಗೆ ಆಕರ್ಷಿಸಿವೆಯೋ ಅದೆಲ್ಲವನ್ನು ದಿನಂಪ್ರತಿ ನಿರಂತರವಾಗಿ ತೋರಿಸುವೆ. ಈ ನಿಟ್ಟಿನಲ್ಲಿ ನನ್ನ ಧರ್ಮ ತುಂಬಾ ವಿಭಿನ್ನವಾದುದು. ಈ ಹಿಂದೆ ಎಲ್ಲ ಧರ್ಮಗಳು ಜನರ ತಲೆಯಲ್ಲಿ ಬೇಡದ ವಿಷಬೀಜಗಳನ್ನೆಲ್ಲ ಸುರಿದಿವೆ. ನಾನು ಅವುಗಳನ್ನೆಲ್ಲ ಹೆಕ್ಕಿ ತೆಗೆದು ನಂತರ ನಿಮ್ಮನ್ನು ಒಂಟಿಯಾಗಿ ನಿಮ್ಮ ಪಾಲಿಗೆ ನೀವಿರಲು ಬಿಡುವೆ. ಜನರು ನನ್ನನ್ನು ಪದೇ ಪದೇ ಕೇಳುತ್ತಾರೆ, ನಿಮ್ಮ ಧರ್ಮ ಯಾವುದು, ನಿಮ್ಮ ತತ್ವ ಆದರ್ಶಗಳು ಯಾವುವು, ಉಳಿದೆಲ್ಲ ಧರ್ಮಗಳಂತೆ ನೀವು ನಿಮ್ಮ ಧರ್ಮದ ತತ್ವಗಳನ್ನು ನಮ್ಮೆದುರು ಪ್ರದರ್ಶಿಸಿದರೆ ಆಗ ನಮಗೆ ನಿಮ್ಮನ್ನು ಅರ್ಥ ಮಾಡಿಕೊಳ್ಳಲು ಸುಲಭವಾಗುವುದು ಎಂದು.
ಆದರೆ ನನ್ನಲ್ಲಿ ಅಂಥದ್ದು ಏನೂ ಇಲ್ಲ. ಅದೆಲ್ಲವೂ ಮತ್ತೆ ನಿಮ್ಮ ತಲೆಗೆ ತುಂಬಬೇಕಿರುವ ವಿಷ ಬೀಜಗಳೇ. ಒಬ್ಬ ಹಿಂದೂ ಕ್ರಿಶ್ಚಿಯನ್ ಆದಾಗ ಏನಾಗುವುದು? ಕ್ರಿಶ್ಚಿಯನ್ನರು ಆತನ ತಲೆಯಲ್ಲಿರುವ ಹಿಂದೂ ಎಂಬ ವಿಷ ಕಳೆಗಳನ್ನೆಲ್ಲ ಕಿತ್ತು ಕ್ರೈಸ್ತ ಮತದ ವಿಷ ಬೀಜಗಳನ್ನು ಬಿತ್ತುವರು. ಅದರಿಂದ ಯಾವ ವ್ಯತ್ಯಾಸವೂ ಆಗುವುದಿಲ್ಲ. ಒಂದು ಹೊಂಡದಿಂದ ಎದ್ದು ಇನ್ನೊಂದು ಹೊಂಡಕ್ಕೆ ಬಿದ್ದಂತೆ ಆಗುವುದು. ಬಹುಶಃ ಹೊಸತನ ಆತನನ್ನು ಕೆಲ ದಿನ ಸಂತೋಷವಾಗಿಡಬಹುದು. ಆದರೆ ಬಹಳ ಬೇಗದಲ್ಲೇ ಆತ ಹೊಸದೊಂದು ಹೊಂಡವನ್ನು ಹುಡುಕಬೇಕಾಗುವುದು. ಹೀಗೆ ಸ್ವಲ್ಪ ಸಮಯದ ನಂತರ ಆತ ಹೊಂಡಗಳಿಗೆ ಒಗ್ಗಿ ಹೋಗುತ್ತಾನೆ. ಹೀಗೆಯೇ ಆತ ತನ್ನ ಗೋರಿಯನ್ನು ತಾನೇ ತೋಡಿಕೊಳ್ಳುತ್ತಾನೆ. ಕೊನೆಗೆ ಅದೇ ಅವನು ಕೊನೆಗೆ ಬೀಳುವ ಹೊಂಡವಾಗಿರುತ್ತದೆ. ನಾನು ಆ ಎಲ್ಲ ವಿಷ ಕಳೆಯನ್ನು ಕಿತ್ತು ಹಾಕುತ್ತೇನೆ. ಆದರೆ ಬಿತ್ತಲು ಯಾವ ಹೊಸ ಬೀಜಗಳನ್ನು ನೀಡುವುದಿಲ್ಲ. ನಿಮ್ಮ ಪಾಡಿಗೆ ನೀವು ಒಂಟಿಯಾಗಿರಲು ಖಾಲಿಯಾಗಿ ಸೊನ್ನೆಯಾಗಿರುವಂತೆ ಬಿಟ್ಟು ಬಿಡುತ್ತೇನೆ. ಆ ಸೊನ್ನೆಯಲ್ಲಿಯೇ ನಿಮ್ಮ ನಾನು ಅದೃಶ್ಯವಾದಾಗ, ಅಂದರೆ ನಿಮ್ಮಲ್ಲಿರುವ ಆ ನಾನು ಎಂಬ ಭಾವ ಅದೃಶ್ಯವಾದಾಗ ನಿಮ್ಮ ಮೇಲೆ ಆಶೀರ್ವಾದಗಳ ಸುರಿಮಳೆಯೇ ಆಗುತ್ತದೆ. ಇಲ್ಲಿಗೆ ಈ ಉಪನ್ಯಾಸವನ್ನು ನಿಲ್ಲಿಸಿ ಮತ್ತೊಂದು ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.